ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಮ್ಮ ಮನೆಯ ಗೃಹ ಪ್ರವೇಶದ 3 ದಿನದ ವಿಡಿಯೋನ ನಾನು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದಿದ್ದು, ನಾವು ಫೋಟೋಗ್ರಾಫರ್ ಕೈಲಿ ವಿಡಿಯೋ ಮಾಡಿಸಿಲ್ಲ, ಹಾಗಾಗಿ ಮೊಬೈಲಲ್ಲೇ ವಿಡಿಯೋ ಮಾಡ್ಕೊಂಡಿರೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಸೆಪ್ಟೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ 30ನೇ ತಾರೀಕು ನಾವು ಕಂಬ ನೆಟ್ಟು ಪೂಜೆ ಮಾಡಿದ್ವಿ. ಯಾಕೆಂದರೆ ಶುಕ್ರವಾರ ಅಮಾವಾಸ್ಯೆ ಬಂದಿತ್ತು ಅಂತೇಳಿ ಅಮಾವಾಸ್ಯೆ ದಿನ ಚಪ್ರಕ್ಕೆ ಕಂಬ ನೆಡಬಾರ್ದು ಅಂತ ಹೇಳ್ಬಿಟ್ಟು ಗುರುವಾರನೇ ನಾವು ಚಪ್ರನ ನೆಟ್ಟಿರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ಚಪ್ರದ ಸುತ್ತ ತೊಪ್ಪೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಕಳಸ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇದು ಮೊದಲನೇ ದಿನದ್ದು.
ಹಂಗೆ ಹಂಗೆ ಚೆನ್ನಾಗಿ ಬಳಿ ಎರಡು ಕಂಬಕ್ಕೂ ಸಾಕು ಸಾಕು, ಅಲ್ಲೇ ಅಲ್ಲಿಗೂ.
ಏಯ್ ಕಮಲ, ಈ ಕಡೆ ಬಂದಿಲ್ಲ ನೋಡಿ, ಸುತ್ತ ಬರ್ಬೇಕು.
ಸುತ್ತ ಹಾಕಕಮ್ಮ. ಬಾಡಿಲ್ವಾ? ಹಂಗಾಗ
ಮಮ್ಮ ಮೋಟ್ರ್ ತುಂಬೈತೆ.
ಹಿಂಗೆ ಬಂದು ಹೋಗು. ಆಯ್ತು ಬಿಡಿ, ಸುತ್ತ ಹಾಕು. ಹಾಕವ ನೀರ.
ನನ್ನೇನ್ ಫೋಟೋಗ್ರಾಫರ್ ಅನ್ಕೋಬಿಟ್ಟವ್ರ? ಹೌದು ಜನರೇ, ನೋಡಿ ಜನರೇ, ಯಾಕೆ ಜನರೇ?
ಹಂಗೆ ಅವಳು ಪ್ರತಿ ಸಲ ಹಂಗೆ ಮಾಡ್ದವಳು.
ಬಿಡಮ್ಮ, ಹಿಂಗೆ ಝೂಮ್ ಹಾಕ್ತೀನಿ, ಎಡಿಟ್ ಮಾಡ್ಕಮ್ಮ.
ಏಯ್ ಓಕೆ ಆಯ್ತಮ್ಮ. ಇದೆ ಇದು ಅಷ್ಟೇ. ಹಿಂಗ್ ಬರ್ಲಿ ಎಂದಲ್ಲಿ ಹಿಂಗೆ ಹಿಂಗೆ. ಹಾ ಗೊತ್ತಾಯ್ತಾ? ಹೆಚ್ಚು
ಎರಡು ಕಡೆ
ಹಾ
ನೋಡಿ, ಚೆನ್ನಾಗ್ ಬರ್ತದೆ ಕೆಂಪು ನಾಮ.
ಹಾ ಬೇಕು ಬೇಕು ಬರ್ಲಿ.
ಅದು ಇವ್ರದಲ್ವಾ?
ಅವ ನೀರ್ ತಗೊಬರವ ನೀರು.
ಆ ನಮ್ ಸ್ವಾಮಿದಲ್ವಾ, ಅದಕ್ಕೆ ಕೆಂಪು ನಾಮ ಚೆನ್ನಾಗ್ ಬರ್ತದೆ.
ತಗೊಬಲ್ಲಿ ಬಿಡು.
ಹಾ, ಏಕೆ
ಅದಕ್ಕೆ ಬಿಡಿ.
ಇದೇ ತರ ಅವರೇ ತಾನೇ ಕೆಂಪು ನಾಮ ಹಾಕೊಳ್ಳೋದು?
ಗೊತ್ತಿಲ್ಲ.
ಅಯ್ಯೋ ಜಾರ್ಗಿ ಬಿಟ್ಟು ತರ ಇಲ್ವಲ್ಲವ ನೀರು
ಇಲ್ಲಿತ್ತು ನೋಡು ಒಂದಿದು, ಅಲ್ಲಿ ಅದ ಅಲ್ಲಿ ಅಜ್ಜಿ ಕೈಲ ಐತೆ ನೋಡಿ, ಇಸ್ಕೋ.
ಇಲ್ಲಿ ಹೇಳ್ಬೇಕಲ್ವಾ, ಮೇಲ್ಗಡೆ ಇತ್ತಲ್ವಾ?
ಆಯ್ತಾ? ಹ್ಞೂ ಮೇಲಕ್ಕೆ ಒಂದ್ ಕೆಳಗಡೆಗೆ ಒಂದ್ ಮೇಕೆ ಬಿಳಿ ಬಟ್ಟೆ ಮಧ್ಯಕ್ಕೆ ಬಿಟ್ಟು.
ಆಂಟಿ ಫುಲ್ ಸೈಕು, ಎಲ್ಲ ಫುಲ್ ಜಾಲಿ ಜಾಲಿ. ಓಹೋ, ಅಲ್ಲಿ ನೋಡು ಅವ್ರನ್ನ, ಅವರ ನಂದಿನ ಆಂಟಿ.
ನೋಡಿ ಆಂಟಿ ಏನಂಟಿ?
ಹಾಂ ಆಯ್, ಹಾಂ ಬಾಯ್. ಹಾಂ,
ಜಲ್ದಿ ಜಲ್ದಿ ಮಾಡಿ ಇಕ್ಕು ಬಳಿ ಚೆನ್ನಾಗಿ ಹಂಗೆ.
ಅರ್ಶಿನ ಕುಂಕುಮ.
ಇಲ್ಲಿಗೂ ಬರ್ಲಿ, ಇಲ್ಲಿಗೂ ಬರ್ಲಿ, ಇಲ್ಲಿಗೂ ಬರ್ಲಿ.
ಇದು ಗುರುವಾರ ಕಂಬ ನೆಡುವಂಥ ಪೂಜೆ ಮಾಡಿ ಎರಡು ಕಂಬಗಳನ್ನ ನೆಟ್ಟು ಅದಕ್ಕೆ ಬಿಳಿ ಸುಣ್ಣ ಮತ್ತು ಕೆಂಪು ಮಣ್ಣನ್ನು ಕಲಿಸ್ಕೊಂಡು ಕಂಬಕ್ಕೆ ಹಚ್ಚಿ ಅರಿಶಿನ ಕುಂಕುಮ ಇಟ್ಟು ಕಳಸ ಇಟ್ಟು ಪೂಜೆ ಮಾಡ್ತಿರುವಂಥದ್ದು. ನಮ್ಮ ಮನೇಲಿ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರೂ ಇಲ್ಲದೇ ಇರುವ ಕಾರಣದಿಂದ ನಮ್ಮ ಚಿಕ್ಕತ್ತೆ ಅಂದರೆ ನಮ್ಮ ಅತ್ತೆಯವರ ತಂಗಿ ನಿಂತು ಮತ್ತು ಎಲ್ಲ ಫ್ಯಾಮಿಲಿ, ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಮನೆಯವರ ಅಕ್ಕ, ನಮ್ಮ ತಾಯಿ, ನನ್ನ ತಮ್ಮ ಎಲ್ಲರೂ ಕೂಡ ನಿಂತು ಅವತ್ತು ಕಂಬ ನೆಡುವಂಥ ಪೂಜೆನ ತುಂಬ ಚೆನ್ನಾಗಿ ಮಾಡಿದ್ವಿ. ಜೊತೆಗೆ ನನ್ನ ಫ್ರೆಂಡ್ಸು ಇದ್ದರು. ಖುಷಿ ಆಯಿತು. ಒಂದು ಒಳ್ಳೆ ರೀತೀಲಿ ಗುರುವಾರ ಕಂಬ ನೆಡುವಂಥ ಪೂಜೆ ತುಂಬ ಚೆನ್ನಾಗಾಯಿತು. ನೋಡ್ಬೋದು ನಮ್ಮನೆ ಹಿಂಗೆ ಕಾಣಿಸುತ್ತೆ. ಒಂದು ಮನೆ ಕಟ್ಟಬೇಕು ಅಂದರೆ ಅದರ ಹಿಂದೆ ತುಂಬಾ ಶ್ರಮ ಇರುತ್ತೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ತು ಅಂತಲೇ ಹೇಳ್ಬೋದು. ಇದು 2ನೇ ತಾರೀಕು ಪೂಜೆ, ಅಂದರೆ 2ನೇ ತಾರೀಕು ಹೋಮ ಮಾಡೋ ದಿನದ ವಿಡಿಯೋ. ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಎರಡನೇ ದಿನದ ನೈಟು ಹೋಮ ಮತ್ತು ಪೂಜೆಗಳೆಲ್ಲ ತುಂಬ ಚೆನ್ನಾಗಾಯಿತು. ಇದು 3ನೇ ತಾರೀಕು ಬೆಳಗಿನ ವಿಡಿಯೋ. ಅಂದರೆ ಮನೆಗೆ ಕಳಸ ತಗೊಂಡು ಗೃಹ ಪ್ರವೇಶನ ಮಾಡುವಂಥ ಒಂದು ವಿಡಿಯೋ ಇದು. ಇಲ್ಲಿ ಎಲ್ರಿಗೂ ಕೂಡ ಕಂಕಣ ಕಟ್ತಿದ್ದಾರೆ ಕೈಗೆ. ಅಂದರೆ 5 ಜನ ಮುತ್ತೈದೆಯರು ಕಳಸಕ್ಕೆ ಪೂಜೆ ಮಾಡಿ ಮನೆ ದೇವ್ರ ಫೋಟೋನ ಹೊತ್ಕೊಂಡು ಗೃಹ ಪ್ರವೇಶ ಮಾಡುವಂಥ ಒಂದು ವಿಡಿಯೋ. ಅದಾದಮೇಲೆ 3ನೇ ತಾರೀಕು ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಯಾರ್ಯಾರೆಲ್ಲ ಬಂದಿದ್ದರು ಏನು ಅನ್ನೋ ವಿಡಿಯೋನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಇನ್ನೊಂದು ಖುಷಿ ಏನಪ್ಪ ಅಂದರೆ ಮಹಾಗುರುಗಳಾದಂಥ ಡಾಕ್ಟರ್ ಹಂಸಲೇಖ ಅವರು ಕೂಡ ನಮ್ಮ ಒಂದು ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದ್ದರು. ಅದು ಭಾಳನೇ ಖುಷಿಯಾಯಿತು ನನಗೆ. ತುಂಬ ಜನ ಸೇರಿದರು, ಎಲ್ಲರೂ ಬಂದವರೆಲ್ಲರೂ ಪ್ರೀತಿಯಿಂದ ಹರಸಿ ಹಾರೈಸಿ ಹೋದರು ಸ್ನೇಹಿತರೆ. ಹಂಗಾಗಿ ನಮಗೂ ಬಹಳ ಖುಷಿಯಾಯಿತು. ಈಗ ನೋಡ್ತಿರ್ಬೋದು ನೀವು ಇಲ್ಲಿ ಕಳಸಕ್ಕೆ ನಾನು ನಮ್ಮ ಮನೆಯವರು ಇಬ್ಬರು ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಈ ಒಂದು ಸುಂದರವಾದ ಗಳಿಗೆಗೆ ನಾವು ಕಾಯ್ತಾ ಇದ್ವಿ. ಜೊತೆಗೆ ಸಾಕಷ್ಟು ಶ್ರಮನ ಹಾಕಿದ್ದೀವಿ ಗಂಡ ಹೆಂಡತಿ ನಾವು. ನಮ್ಮ ಬದುಕೇ ಒಂದು ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಚಾಲೆಂಜಿಂಗಾಗಿ ತಗೊಂಡು ನಮ್ಮ ಬದುಕನ್ನು ನಾವು ಕಟ್ಕೊಂಡು ಇವತ್ತು ಒಂದು ಮನೆಯನ್ನು ಗೃಹ ಪ್ರವೇಶ ಮಾಡುವಂಥ ಹಂತಕ್ಕೆ ನಾವು ಬಂದಿರುವಂಥದ್ದು ಬಹಳನೇ ಖುಷಿ. ನಾವು ನಮ್ಮ ಬದುಕೇ ಒಂದು ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಚಾಲೆಂಜಿಂಗಾಗಿ ತಗೊಂಡು ನಮ್ಮ ಬದುಕನ್ನು ನಾವು ಕಟ್ಕೊಂಡು ಇವತ್ತು ಒಂದು ಮನೆಯನ್ನು ಗೃಹ ಪ್ರವೇಶ ಮಾಡುವಂಥ ಹಂತಕ್ಕೆ ನಾವು ಬಂದಿರುವಂಥದ್ದು ಬಹಳನೇ ಖುಷಿ ನಮಗೆ.
ಅಷ್ಟೇ. ಈಗ ಮ್ಯಾಟ್ ಹಾಸ್ಬೇಕು, ಇವ್ರೇನೋ ಓಡ ಹೊಡಿತಾರೆ ಹಿಂಗೆ.
ಟೈಮ್ ಎಷ್ಟು? 6:30 ಆಯಿತು. ಆ ಆಂಟಿ ಬರ್ತೀನಿ 6:15ಗೆ ಅಂತ ಅಂದ್ಬಿಟ್ಟೋದ್ರು. ಸುಧಾ ಆಂಟಿ. ಸೀರೆ ಹಾಕೊಡಕ್ಕೆ.
ನಮ್ಮ ಇಂಡಿಯನ್ಸ್ ಹೇಳೋ ಟೈಮಿಗೆ ಯಾವತ್ತೂ ಬರೋದು, ತಲೆ ಕೆಡಿಸ್ಕೊಳ್ಳೋದು.
ಪಂಕ್ಚುಯಾಲಿಟಿ ಇಲ್ಲ ಅಂತೀಯಾ? ಅಣ್ಣ, ಎಷ್ಟಿದು ಮೊಬೈಲು? ಎಷ್ಟು ಮೊಬೈಲ್ ಇದು?
30, 35.
35. ಕ್ಲಾರಿಟಿ ನೋಡಿ ಏನು ಸಖತ್.
ಆದೋ ನಿರ್ವಿಘ್ನೇನ ಪರಿಸಮಾಪ್ತ್ಯರ್ಥಂ ಗುರುಗಣಪತಿಯನ್ನ ಪ್ರಾರ್ಥಯಿಷ್ಯೆ. ಗುರುಗಳನ್ನ ಗಣಪತಿಯನ್ನ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರಿ. ಶ್ರೀ ಗುರುಭ್ಯೋ ನಮಃ, ವೇದವ್ಯಾಸಾಯ ನಮಃ, ಮಹಾಗಣಪತೇ ನಮಃ, ವಿಶ್ವಂಭರಾಯ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಈಗ ಹಸುಗೆ ಕೈಕಾಲೆಲ್ಲ ತೊಳೆದು ಮಾಡು. ತನಕ ಲೆವೆಲ್ ಮಾಡಿ, ಒಂಚೂರು ಲೆವೆಲ್ ಮಾಡಿ. ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ. ಇದು ಚಿಕ್ಕದಕ್ಕೆ ಕೊರಳಿಗೆ ಹಾಕಿದ್ರೆ ಆಯ್ತು. ಬ್ರಹ್ಮ ವಿಷ್ಣು ಮಹೇ ಅದು ಚಿಕ್ಕ ಚಿಕ್ಕದಕ್ಕೆ ಚಿಕ್ಕದಕ್ಕೆ. ಬ್ರಹ್ಮ ವಿಷ್ಣು ಮಹೇಶೇನ ನಿರ್ಮಿತಂ ಬ್ರಹ್ಮಸೂತ್ರಕಂ ಯಜ್ಞೋಪವೀತದಾನೇನ ಪ್ರಿಯತಾಂ ಕಮಲಾಪತೇಃ. ಯಜ್ಞೋಪವೀತಂ ಸಮರ್ಪಯಾಮಿ. ಸುಗಂಧೀನಿ ಸುಪುಷ್ಪಾಣಿ, ಇದು ದೊಡ್ಡದಿದೆ ನೋಡಿ. ಎರಡು ಒಂದೇ ಸೈಜ್ ಇದೆ, ತೊಂದರೆ ಇಲ್ಲ ನೋಡಿ. ಸುಗಂಧೀನಿ ಸುಪುಷ್ಪಾಣಿ ಮಾಲ್ಯಾವಿಧಾನಿ ಜಾತಂ. ಇದಕ್ಕೊಂದು ಹಾಕು. ಇರಲಿ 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 ಇರಲಿ, ಎರಡು ಮಾಡ್ತೀಯ. ಸುಗಂಧೀನಿ ಅಮ್ಮ, ಈಗ ಅರ್ಶಿನ ಕುಂಕುಮ ಹಚ್ಚಿ. ಸುಗಂಧೀನಿ ಸುಪುಷ್ಪಾಣಿ ಮಾಲ್ಯಾವಿಧಾನಿ ಚ ಸಂಪಾದಿತಾನಿ ರಮ್ಯಾಣಿ ಪುಷ್ಪಾಣಿ ಪ್ರತಿಗೃಹ್ಯತಾಂ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮ ಹಚ್ಚಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಚಿಕ್ಕದಕ್ಕೂ ಹಣೆಗೆ ಅರ್ಶಿನ ಕುಂಕುಮ ಹಚ್ಚಿ, ಬಾಲದತ್ತ ಅರ್ಶಿನ ಕುಂಕುಮ ಹಚ್ಚಿ, ಪಾದದತ್ತ ಅರ್ಶಿನ ಕುಂಕುಮ ಹಚ್ಚಿ. ಶ್ರೀ ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ವಿಕ್ರಮಃ. ಎರಡು ಬಾಳೆಹಣ್ಣು ಸ್ವಸ್ತಿಗೆ ನೈವೇದ್ಯ ಇಡು, ಸ್ವಸ್ತಿಗೆ ನೈವೇದ್ಯ ಇಡು. ವೆಂಕಟಾಚಲವಾಸನಃ ಸೃಷ್ಟಿಕರ್ತ ಜಗನ್ನಾಥೋ ಮಾಧವ ಭಕ್ತವತ್ಸಲಃ ಗೋವಿಂದ ಗೋಪತಿ ಕೃಷ್ಣಃ ಕೇಶೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣಧೋಕ್ಷಜ ಶ್ರೀಧರ ಪುಂಡರೀಕಾಕ್ಷ ಸರ್ವದೇವಸ್ತುತೋ ಹರಿಃ ಶ್ರೀನರಸಿಂಹ ಮಹಾಸಿಂಹ ಸೂತ್ರಾಚಾರ ಪುರಾತನ ರಮಾನಾಥೋ ಮಹೀವರ್ತಃ ಭೂಧರ ಪುರುಷೋತ್ತಮ ಸೋಲಪುತ್ರ ಪ್ರಿಯಶಾಂತೋ ಬ್ರಹ್ಮಾದಿನವರಪ್ರದಃ ಶ್ರೀನಿಧಿ ಸರ್ವಭೂತಾನಾಂ ಭಯಕೃದ್ಭಯನಾಶನ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕ ಭೂತಾವಾಸ ವಿರಾವಾಸ ಶ್ರೀನಿವಾಸ ಶ್ರೀಪತಿ. ಹುಷಾರಾಗಿ ಇಟ್ಕೊಳ್ಳಿ ಸರ್, ನಿಧಾನಕ್ಕೆ. ಶ್ರೀನಿಧಿ ಸರ್ವಭೂತಾನಾಂ ಭಯಕೃದ್ಭಯನಾಶನ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈ.
ಸ್ನೇಹಿತರೆ, ಬೆಳಗ್ಗೆ 6:30ಕ್ಕೆ ಕರೆಕ್ಟಾಗಿ ಗೋವನ್ನು ಗೃಹ ಪ್ರವೇಶ ಮಾಡಿ ಕಳಸದ ಜೊತೆಗೆ ಹಾಗೆ ಮನೆ ದೇವರ ಫೋಟೋದೊಂದಿಗೆ ದೇವ್ರ ಫೋಟೋದಲ್ಲೇ ಸೇರನ್ನು ಒದಿಸಿ ಪುರೋಹಿತರು ಮಂತ್ರಗಳನ್ನು ಹೇಳಿ ಗೃಹ ಪ್ರವೇಶನ ಮಾಡಿಸಿದ್ರು. ಈ ಗಳಿಗೆಗಾಗಿ ಸಾಕಷ್ಟು, ಅಂದರೆ 17 ವರ್ಷದಿಂದ ಈ ಗಳಿಗೆ ಕಾಯ್ತಾ ಇದ್ವಿ. ಅಂತೂ ಇಂತೂ ನಮ್ಮ ಸ್ವಂತ ಮನೆಯ ಗೃಹ ಪ್ರವೇಶನ ಮಾಡಿಕೊಂಡು ಮುಂದೆ ಹೋಗ್ತಾಯಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಆರೈಕೆಯಿಂದ ಗೃಹ ಪ್ರವೇಶ ಚೆನ್ನಾಗಾಯಿತು ಅಂತ ತುಂಬಾ ಖುಷಿಯಾಯಿತು ನಮಗೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ.
ಗಾವರ್ಣೋ ಧ್ರುವಂ ತೇಜ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯ. ತಳ್ಬೇಕು, ತಳ್ಬೇಕು. ಹಾಗೆ, ಕರೆಕ್ಟ್. ಬಲಗಾಲು ಇಟ್ಕೊಂಡು ಹೋಗ್ಬೇಕು. ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಕಂ ಸ್ಮರಾಮಿ.
ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಹಾಂ, ಈಗ ಹಾಕಿ ಸಕ್ಕರೆ ಹಾಕಿ ಸರ್, ಈಗ ಸಕ್ಕರೆ ಹಾಕಿ ಸರ್. ಗ್ಯಾಸ್ ಆಫ್ ಮಾಡ್ಬಿಟ್ಟು ಸಕ್ಕರೆ ಹಾಕಿ ಸರ್.